ಜ್ಞಾನ ಮಾರ್ಗ, ಜ್ಞಾನ ಮಾರ್ಗ ಅನ್ನೋದು ಅದು ಅದು ಕೊನೆಯದು. ಆದರೆ ಅದಕ್ಕಿಂತ ಮೊದಲು ಕರ್ಮ ಮಾರ್ಗ, ಭಕ್ತಿ ಮಾರ್ಗ ಎಲ್ಲದರ ಬಗ್ಗೆನೂ ಸಹ ಭಗವಂತ ಅಲ್ಲಿ ಹೇಳಿದ್ದಾನೆ. ಭಕ್ತಿ ಅಂದ್ರೆ ಯಾವುದು, ಭಕ್ತರು ಎಷ್ಟು ವಿಧವಾಗಿದ್ದಾರೆ, ಅದರಲ್ಲಿ ಯಾರು ಉತ್ಕೃಷ್ಟನಾಗಿರ್ತಕ್ಕಂತಹ ಭಕ್ತ ಇತ್ಯಾದಿಗಳ ಬಗ್ಗೆ ಚತುರ್ವಿಧ ಭಜಂತೆ ಮಾಂ ಇತ್ಯಾದಿಗಳನ್ನೆಲ್ಲ ಹೇಳಿದ್ದಾರೆ ಹೇಳಿದ್ದಾನೆ ಭಗವಂತ. ನಮಗೆ ಪಾಠ ಆಗುವಾಗ ಗುರುಗಳು ಒಂದು ವಿಷಯ ಹೇಳಿದರು. ತರ್ಕ ತರ್ಕಶಾಸ್ತ್ರದಲ್ಲಿ ಗದಾಧರ ಭಟ್ಟಾಚಾರ್ಯರು ಅಂತ ಒಬ್ಬರಿದ್ದಾರೆ. ಅವರ ಗ್ರಂಥಗಳನ್ನು ಓದಿದರೆ ಮಾತ್ರ ಅವನು ತಾರ್ಕಿಕ ನೈಯಾಯಿಕ ಆಗಲಿಕ್ಕೆ ಸಾಧ್ಯ. ಅಷ್ಟು ಉತ್ಕೃಷ್ಟವಾದ ಗ್ರಂಥಗಳನ್ನು ಗದಾಧರ ಭಟ್ಟಾಚಾರ್ಯರು ಬರೆದಿದ್ದಾರೆ. ಆದರೆ ಮೊದಲು ಏನಾಯಿತು, ಅವರ ಗ್ರಂಥವನ್ನು ಇಟ್ಕೊಂಡು ದಿವಸ ಅದಕ್ಕೆ ಪಾಠ ಮಾಡ್ತಾ ಇದ್ರು, ಉದ್ದಕ್ಕೂ ಅದನ್ನೇ ಓದ್ಕೊಂಡು ಹೋಗ್ತಾ ಇದ್ರು. ಅಂದ್ರೆ ಆ ಊರಿನಲ್ಲಿ ಇನ್ನೊಬ್ಬ ಹತ್ರದಲ್ಲಿ ಇನ್ನೊಬ್ಬರು ವಿದ್ವಾಂಸರಿದ್ರು. ದಿವಸ ವಿದ್ಯಾರ್ಥಿಗಳೆಲ್ಲ ಇವರ ಮನೆಯಿಂದ ಅವರ ಹತ್ರಕ್ಕೆ ಪಾಠಕ್ಕೆ ಹೋಗ್ತಿದ್ರು ಬಿಟ್ರೆ ಇವರ ಹತ್ರ ಯಾರು ಬರ್ತಾ ಇಲ್ಲ. ಅವರನ್ನು ನೋಡಿದಾಗ ಇವರು ಸ್ವಲ್ಪ ಬೇಜಾರಾಯಿತು. ಇವರೆಲ್ಲ ದಿವಸ ನಾ ಇಷ್ಟೆಲ್ಲ ಒಳ್ಳೆ ಗ್ರಂಥಗಳನ್ನ ರಚನೆ ಮಾಡಿದ್ರೆ ದಿವಸ ಅವ್ರ ಮನೆಗೆ ಹೋಗ್ತಾರೆ, ನನ್ನ ಹತ್ರಕ್ಕೆ ಬರ್ತಾನೆ ಇಲ್ಲಲ್ವಾ ಅಂತ ಸ್ವಲ್ಪ ಇವರಿಗೆ ಬೇಜಾರಾಯಿತು. ಅವಾಗ ಅವ್ರು ಏನ್ ಮಾಡಿದ್ರು, ಯಾರು ಬರ್ಲಿ ಬರದೇ ಇರ್ಲಿ, ಗೀ ಈ ಮರಕ್ಕೆ ನಾನು ಪಾಠ ಮಾಡ್ತೀನಿ ಅಂತ ದಿವಸ ಪಾಠ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಪಾಠ ಮಾಡ್ತಾ ಇದ್ರು. ಮಾಡಿದಾಗ ಏನಾಯಿತು ಅಂತಂದ್ರೆ, ದಿವಸ ವಿದ್ಯಾರ್ಥಿಗಳು ಆ ಕಡೆಯಿಂದ ಹೋಗುವಾಗ ಇವರು ಹೇಳಿದ್ದನ್ನು ಹೇಳಿದ್ರಲ್ಲಿ ಕೆಲವು ವಿಚಾರಗಳನ್ನು ಕೇಳಿಸ್ಕೊಳ್ತಿದ್ರು. ಕೇಳಿಸ್ಕೊಂಡಾಗ ಅವ್ರಿಗೆ ಅನಿಸ್ತು, ಓ ಇಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ವಿಷಯ ಇದೆ, ನಮಗೆ ಪಾಠ ಮಾಡೋದ್ರಲ್ಲೂ ಇದೆ, ಆದರೆ ಅದಕ್ಕಿಂತ ಇಲ್ಲಿ ತುಂಬಾ ಜಾಸ್ತಿ ವಿಷಯ ಇದೆ, ಇನ್ನೂ ಆಳವಾಗಿ ಇವರು ವಿಚಾರವನ್ನು ಪ್ರತಿಪಾದನೆ ಮಾಡ್ತಿದ್ದಾರೆ, ಹಾಗಾಗಿ ಇವರ ಹತ್ರ ಹೋದ್ರೆ ನಮ್ಗೆ ಇನ್ನೂ ಪಾಂಡಿತ್ಯ ಸಿಗುತ್ತೆ ಅಂತ ಹೇಳಿ ಆಮೇಲೆ ಅವರು ಕ್ರಮೇಣ ಒಬ್ಬೊಬ್ಬರಾಗಿ ಇವರ ಹತ್ರ ಬರ್ಲಿಕ್ಕೆ ಶುರು ಮಾಡಿದ್ರು. ಆಮೇಲೆ ಇವರವರಿಗೆಲ್ಲ ಪಾಠ ಮಾಡಿದ್ರು ಅಂತ ಹೇಳಿ ಅದು ಆ ಒಂದು ಗದಾಧರ ಭಟ್ಟಾಚಾರ್ಯರ ಗಾದಾಧರಿ ಗ್ರಂಥದ ಒಂದು ಇತಿಹಾಸ. ತದನಂತರ ಅವರು ವಿಶೇಷವಾಗಿ ಬಂತು. ಇವತ್ತಿನ ದಿವಸ ಅಂತೂ ಆ ಗಾದಾಧರಿಯನ್ನು ಪಠಣ ಮಾಡಿದೆಯಾ, ಹಾಗಾದ್ರೆ ನೀನು ನೈಯಾಯಿಕ, ಇಲ್ಲ ಅಂದ್ರೆ ಇಲ್ಲ ಅನ್ನುವಂತಹ ಸ್ಥಿತಿಗೆ ಬಂತು. ಅಂದ್ರೆ ಇಂಥವರೆಗೂ ಇವತ್ತಿನ ದಿವಸ ಗಾದಾಧರಿ ಓದಿದ್ರೇನೆ ಅವನು ಪಂಡಿತ ಅನ್ನುವಂತಹ ಉತ್ಕೃಷ್ಟವಾದ ಗ್ರಂಥವು ಗ್ರಂಥವನ್ನು ಬರೆದವರಿಗೂ ಆರಂಭದಲ್ಲಿ ಈ ರೀತಿಯಂತಹ ಒಂದು ಸ್ಥಿತಿ ಇತ್ತು. ಅವರು ಇಂತಹ ಒಂದು ಸ್ಥಿತಿಯನ್ನು ಅನುಭವಿಸಬೇಕಾಗಿ ಬಂತು. ಆದ್ರೆ ಆದರೆ ಅವರೇನ್ ಮಾಡಿದ್ದಾರೆ ಅಂದ್ರೆ ಅವರ ಕೆಲಸವನ್ನು ಅವರು ಚೆನ್ನಾಗಿ ಮಾಡಿದ್ದಾರೆ, ಏನ್ ಮಾಡಬೇಕೋ ಅದನ್ನು ಮಾಡಿದ್ದಾರೆ. ತದನಂತರ ಕಾಲದಲ್ಲಿ ಇವತ್ತು ಅಷ್ಟು ದೊಡ್ಡ ಸ್ಥಾನ ಆ ಗ್ರಂಥಕ್ಕೆ ಬಂದಿದೆ. ಅಷ್ಟು ವಿಚಾರಗಳನ್ನು ನಾವು ಅದರಿಂದ ಕಲ್ತುಕೊಳ್ಳಬಹುದಾಗಿದೆ. ಆದ್ರಿಂದ ನಾವು ಹೇಳುವಂತಹ ಒಂದು ವಿಷಯ, ನಮ್ಮ ಒಂದು ಆತ್ಮೋದ್ಧಾರಕ್ಕಾಗಿ ಈ ಒಂದು ಗೀತಾ ಗ್ರಂಥವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರತಿಯೊಬ್ಬರೂ ಸಹ ಪಠನ ಮಾಡಬೇಕು. ಪ್ರತಿ ದಿವಸ ಒಂದು ಅಧ್ಯಾಯವನ್ನಾದರೂ ಇದನ್ನು ಖಂಡಿತವಾಗಿಯೂ ಪಠನ ಮಾಡಬೇಕು, ಪ್ರತಿಯೊಬ್ಬರೂ ಸಹ ಪಠನ ಮಾಡಬೇಕು. ತದನಂತರ ಒಂದು ತಿಂಗಳಿನಲ್ಲಿ ಯಾವುದಾದ್ರೂ ಒಂದು ದಿವಸ ಅಂತೂ ಪರಿಪೂರ್ಣ ಪೂರ್ತಿಯಾಗಿ ಇಡೀ ಗ್ರಂಥವನ್ನು ಯಾವುದಾದ್ರೂ ಒಂದು ಸಮಯವನ್ನು ಮಾಡಿಕೊಂಡು ಹದಿನೆಂಟು ಅಧ್ಯಾಯಗಳನ್ನು ಪಾರಾಯಣೆ ಮಾಡಬೇಕು. ಈ ರೀತಿಯಂತಹ ಒಂದು ಕ್ರಮವನ್ನು ಏರ್ಪಡಿಸಿಕೊಂಡು ಇದನ್ನು ಪಠನ ಮಾಡಿದಾಗ, ಮಕ್ಕಳಿಗೂ ಸಹ ಹೇಳಿಕೊಟ್ಟಾಗ ಎಲ್ಲ ರೀತಿಯಲ್ಲೂ ನಮಗೆ ಒಳ್ಳೆಯದಾಗುತ್ತೆ. ನಮ್ಮ ಜೀವನದಲ್ಲಿ ಎಂತಹ ಒಂದು ಸ್ಥಿತಿ ಬಂದರೂ ಸಹ ಅದನ್ನು ದಾಟಿಕೊಂಡು ಮುಂದೆ ಹೋಗುವಂತಹ ಒಂದು ಶಕ್ತಿ ನಮಗೆ ಖಂಡಿತವಾಗಿಯೂ ಬರುತ್ತೆ ಅನ್ನುವಂತಹ ವಿಷಯದಲ್ಲಿ ಸಂದೇಹಕ್ಕೆ ಅವಕಾಶ ಇಲ್ಲ. ಅದರಿಂದ ಎಲ್ಲ ವಿಚಾರಗಳನ್ನು ಸಹ ಚೆನ್ನಾಗಿ ತಿಳಿದುಕೊಂಡು ಈ ಒಂದು ಭಗವದ್ಗೀತಾ ಅಭಿಯಾನ ಇದೊಂದು ದೊಡ್ಡ ಅಭಿಯಾನವಾಗಿ ಪ್ರಾರಂಭವಾಗಿ ಎಲ್ಲರೂ ಸಹ ಇದನ್ನು ಪಠನ ಮಾಡಿ, ಮತ್ತು ಯಾರು ಈಗ ನಾನು ಹೇಳಿದಂತೆ ವಿಶೇಷವಾದ ಪರಿಶ್ರಮವನ್ನು ಮಾಡಿ ಯಾರು ಕಂಠಸ್ಥವನ್ನು ಮಾಡಿದಾರೋ ಅವರಿಲ್ಲಿ ಬಂದು ಪರೀಕ್ಷೆ ಕೊಡಬಹುದಾಗಿದೆ. ಪರೀಕ್ಷೆಗೆ ಕೊಡಲಿಕ್ಕೆ ಅದಕ್ಕೆ ಅವಕಾಶ ಅಂತೂ ಇದ್ದೇ ಇದೆ. ಅದರಿಂದ ಇದನ್ನು ಎಲ್ಲರೂ ಸಹ ಈ ಸಂದರ್ಭದಲ್ಲಿ ಮಾಡಬೇಕು ಎಂಬುದಾಗಿ ಎಲ್ಲರಿಗೂ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ನಾರಾಯಣ ಸ್ಮರಣ ಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ.
Shri B G S Science and Commerce P U College Sringeri ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S Science and Commerce P U College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.